Hi guys, welcome back to my YouTube channel. ನಾನು ನಿಮ್ಮ Arpitha. ಸೊ ನನ್ನ ಲಾಸ್ಟ್ ವಿಡಿಯೋದಲ್ಲಿ ಥೈರಾಯ್ಡ್ ಬಗ್ಗೆ ಮತ್ತು ಪಿ ಸಿ ಒ ಡಿ ಬಗ್ಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಯಾರೆಲ್ಲ ವಿಡಿಯೋ ನೋಡಿಲ್ಲ, ಅದರಲ್ಲೂ ಹೆಣ್ಮಕ್ಳು ಯಾರೆಲ್ಲ ವಿಡಿಯೋ ನೋಡಿಲ್ಲ, ದಯವಿಟ್ಟು ಆ ವಿಡಿಯೋ ನೋಡಿ. ಸೊ ನಿಮ್ಗೊಂದು ಐಡಿಯಾ ಬರುತ್ತೆ, ಥೈರಾಯ್ಡ್ ಅಂದರೆ ಏನು, ಪಿ ಸಿ ಒ ಡಿ ಅಂದ್ರೇನು, ಪ್ರಾಬ್ಲಮ್ಸ್ ಹೇಗೆ ಸ್ಟಾರ್ಟ್ ಆಗುತ್ತೆ ಅನ್ನೋದು ನಿಮ್ಗೊಂದು ಕ್ಲಾರಿಟಿ ಸಿಗುತ್ತೆ. ಆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ಫಸ್ಟು ಆ ವಿಡಿಯೋ ನೋಡಿ, ಓಕೆನಾ? ಸೊ ಇವತ್ತಿನ ಕಾನ್ಸೆಪ್ಟ್ ಬಂದು diet ಅಂದರೆ ಏನು, ಹಾಗೆ weightloss ಟಿಪ್ಸ್ನ ಹೇಳ್ಕೊಡ್ತಾ ಇದ್ದೀನಿ. diet ಅಂದರೆ ಏನು ಅನ್ನೋಕ್ಕಿಂತ ಮುಂಚೆ ನಮ್ಮ ಬಾಡಿ ಆನ್ ಡೈಲಿ ಬೇಸಿಸ್ ನಾವೇನೆಲ್ಲ ಕೊಡಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಸೊ ನಮ್ಮ ಬಾಡಿಗೆ ರಿಕ್ವೈರ್ಮೆಂಟ್ ಇರೋದು proteins, vitamins, minerals, carbohydrates, fibre and water and last but not the least good sleep. ಇಷ್ಟು ನಮ್ಮ ಬಾಡಿಗೆ ಬೇಕಾಗಿರೋದು. ಆದರೆ ಡಯಟಲ್ಲಿ ಏನಿರುತ್ತೆ? ಡಯಟಲ್ಲೂ ಕೂಡ ಇದೇ ಇರುತ್ತೆ. diet ಅಂದ್ರೇ ನಮ್ಮ ಬಾಡಿಗೆ ಬೇಕಾಗಿರುವಂತಹ ಪೌಷ್ಟಿಕಾಂಶಗಳನ್ನ ಕೊಡೋದು, ಅದನ್ನೇ ನಾವು diet ಅಂತ ಕರಿತೀವಿ, ಓಕೆನಾ? ಸೊ diet ಅಂದರೆ ಓಕೆ ಇಷ್ಟಿಷ್ಟೇ ತಿಂತಾರೆ, ಹಾಗೆ ತಿಂತಾರೆ ಅನ್ನೋದಲ್ಲ. ಬಾಡಿ ಬಿಲ್ಡ್ ಮಾಡೋರಾಗಿರ್ಬೋದು, ಅಥ್ಲೀಟ್ಸ್ ಆಗಿರ್ಬೋದು, ಅವ್ರು ಮಾತ್ರ ಇಷ್ಟೇ ಪ್ರೋಟೀನ್ಸು, ಇಷ್ಟೇ ಕಾರ್ಬ್ಸ್ ತಿನ್ನಬೇಕು, ಇಷ್ಟೇ ಫೈಬರ್ ಹಾಕೋಬೇಕಂತ ಸ್ಕೇಲ್ ಇಟ್ಕೊಂಡು ವೇ ಅದನ್ನು ತೂಕ ಮಾಡಿ ತಿಂತಾರೆ. ಬಟ್ ನಮಗದು ಅವಶ್ಯಕತೆ ಇಲ್ಲ. ಯಾಕೆಂದರೆ ನಮಗೆ ಬಾಡಿಗೆ ಪ್ರೋಟೀನ್ಸ್, ವಿಟಮಿನ್ಸ್ ಕೊಟ್ಟರೆ ಸಾಕು, ನಾವು ತೂಕ ಹಾಕಿ ತಿನ್ನೋ ಅವಶ್ಯಕತೆ ಇಲ್ಲ, ಓಕೆನಾ? ಸೊ ಇದು diet ಅಂತಂದರೆ. ಹಾಗೇ ಕೆಲವು ಜನ ಏನು ಮಾಡ್ತಾರೆ ಅಂತಂದರೆ, ನಾನು ಡಯಟಲ್ಲಿ ಇದ್ದೀನಿ ಅಂತ ಅಂದ್ಬಿಟ್ಟು, ಅಂದರೆ ಅಲ್ಲ ಸಾರಿ ಡಯಟಲ್ಲಿ ಇದ್ದೀನಿ ಅಂತಲ್ಲ, ಏನು ಮಾಡ್ತಾರೆ ಅಂದರೆ ಬೇಗ ಸಣ್ಣ ಆಗಬೇಕು ಅಂದ್ಬಿಟ್ಟು ಊಟ ಬಿಡೋದು. ಆಮೇಲೆ ಹಾಂ ಇನ್ನೊಂದು ಡಯಟಲ್ಲಿ ಇದ್ದೀನಿ ಅಂತ ಇಷ್ಟೇ ಇಷ್ಟು ಊಟ ಕನ್ಸ್ಯೂಮ್ ಮಾಡೋದು. ಅಂದರೆ ಅವರ ಬಾಡಿಗೆ ರಿಕ್ವೈರ್ಮೆಂಟ್ ಇರುತ್ತೆ ಊಟ, ಆದರೂ ಕೂಡ ಕಮ್ಮಿ ತಿಂತಾರೆ. ಸೊ ಹಂಗೆ ಮಾಡೋಕೆ ಹೋಗ್ಬೇಡಿ. diet ಅಂತ ಅಂದರೆ ಕಂಪ್ಲೀಟಾಗಿ ಪ್ರೋಟೀನ್ಸು, ವಿಟಮಿನ್ಸು, ಮಿನರಲ್ಸು, ಕಾರ್ಬೋಹೈಡ್ರೇಟ್ಸು ಪ್ರತಿಯೊಂದನ್ನು ಬ್ಯಾಲೆನ್ಸ್ಡಾಗಿ ನಿಮಗೆ ಆನ್ ಡೈಲಿ ಬೇಸಿಸ್ ನಿಮ್ಮ ಬಾಡಿಗೆ ಕೊಡೋದು, ಓಕೆನಾ? ಸೊ ಇಷ್ಟು ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಳ್ತೀನಿ diet ಬಗ್ಗೆ. ಸೊ ತುಂಬ ಜನ ಮಾಡೋ ತಪ್ಪಿದೆ, ಊಟ ಬಿಡ್ತಾರೆ, ಆಮೇಲೆ ತುಂಬ ಹಸಿವಿರುತ್ತೆ ಆಯ್ತಾ. ಈಗ ನಮಗೆ ಚೆನ್ನಾಗಿ ತಿಂತಿರ್ತೀವಿ. ಈಗ diet ಅಂತಂದ್ರೆ ಈಗ ನಾರ್ಮಲ್ ಒಳ್ಳೆ ಫುಡ್ ತಗೊಳಕ್ಕೆ ಯಾವಾಗ ಸ್ಟಾರ್ಟ್ ಮಾಡ್ತೀವಿ, ಪ್ರೋಟೀನ್ಸ್ ಎಲ್ಲ ಇಷ್ಟೇ ತಿಂತೀವಿ, ಹಸುವಾಗ್ತಿರುತ್ತೆ, ಬಟ್ ಊಟ ಮಾಡಲ್ಲ. ಯಾಕೆ ನಾನು ಡಯಟಲ್ಲಿ ಇದ್ದೀನಿ, ಸೊ ನನ್ನ ಟ್ರೈನರ್ ಹೇಳಿದ್ದಾರೆ ತಿನ್ಬೇಡ ಅಂತ, ನಾನು ತಿನ್ನಲ್ಲ, ಈ ಥರ ಎಲ್ಲ ಮಾಡ್ತೀರಾ. ಆ ಥರ ಆದರೆ ನಿಮಗೆ ಪ್ರಾಬ್ಲಮ್, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ. ಗ್ಯಾಸ್ಟ್ರಿಕ್ಕಿಂದ ಆ್ಯಕ್ಚುಲಿ ಮೇನು ನಮ್ಮ ಬಾಡಿನಲ್ಲಿ ಎಲ್ಲ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗೋದೇ ಗ್ಯಾಸ್ಟ್ರಿಕ್ಕಿಂದ, ಓಕೆನಾ? ಗ್ಯಾಸ್ಟ್ರಿಕ್ ಬಂತಂದ್ರೆ ಮುಗೀತು, ಅದ್ರ ಜೊತೆ ಏನೇನೋ ಬಂದ್ಬಿಡುತ್ತೆ, ಅದೆಲ್ಲ ನಾವು ನೋಡಿದೀವಿ. ಎಕ್ಸಾಂಪಲ್ ನನಗೆ ತುಂಬ ಹತ್ರದವರಿದ್ದಾರೆ, ಸೊ ಗ್ಯಾಸ್ಟ್ರಿಕ್ಕಿಂದ ತುಂಬ ಪ್ರಾಬ್ಲಮ್ನ ಅನುಭವಿಸಿದವರು. ಹಾಗಾಗಿ ಯಾವಾಗ ನಿಮಗೆ ಹಸುವಾಗುತ್ತೆ ನೋಡಿ, ಅವಾಗ ಚೆನ್ನಾಗಿ ಊಟ ಮಾಡಿ. ಹಂಗನ್ಬಿಟ್ಟು ತುಂಬ ಏನು ಓಡಾಡೋಕ್ಕಾಗದೇ ಇರೋ ಲೆವೆಲ್ಲಿಗೆ, ಉಸಿರಾಡೋಕ್ಕಾಗದೇ ಇರೋ ಲೆವೆಲ್ಗೆಲ್ಲ ತಿನ್ಬೇಡಿ. ಬಾಡಿಗೆ ಏನು ಬೇಕೋ ಅದನ್ನು ತಿನ್ನಿ, ಇದನ್ನೇ diet ಅಂತೀವಿ. ಸೊ ಇದರಲ್ಲಿ ತುಂಬ ಏನೋ diet ಅದೇನೋ ಅದೇನೋ ತಿನ್ಬೇಕಂತೆ ಈ ಥರ ಏನೂ ಇರಲ್ಲ, ಓಕೆನಾ?
ಇಷ್ಟು diet ಬಗ್ಗೆ ಆಗಿತ್ತು. ಸೊ ನಿಮಗೆಲ್ಲ ಒಂದು ಒಂದು ಕ್ಲಾರಿಟಿ ಸಿಕ್ತು ಅನಿಸುತ್ತೆ. ಸೊ ಇನ್ನೊಂದು weightloss tips ಎಲ್ಲರಿಗೂ ಇದು, ಅದರಲ್ಲೂ ಥೈರಾಯ್ಡ್ ಮತ್ತು ಪಿ ಸಿ ಓ ಡಿ ಯಾರೆಲ್ಲ ಇದ್ದೀರಾ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರೋರು, ಅವರೂ ಕೂಡ ತುಂಬ ಗಮನ ಇಟ್ಟು ನೋಡಿ, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಇದರಲ್ಲಿ ಏನಾಗುತ್ತೆ ಅಂತಂದರೆ ವೆಯ್ಟ್ ಲಾಸಲ್ಲಿ ಮೇನು ನಾವು ತಪ್ಪು ಮಾಡೋದು ನಮ್ಮನ್ನು ನಾವು ಬೇರೆಯವ್ರಿಗೆ ಕಂಪೇರ್ ಮಾಡ್ಕೊಳ್ಳೋದು. ಅಂದರೆ ಇವಾಗ ನೀವು ಜಿಮ್ಗೆ ಹೋಗೋದಾಗಿರ್ಬೋದು, ಅಥವಾ ಇಲ್ಲೇ ಮನೇಲೇ ವರ್ಕೌಟ್ ಮಾಡ್ತೀನಿ ಅನ್ನೋದು, ಅಥವಾ diet ಮಾಡ್ತೀನಿ ಅನ್ನೋರು ಇರ್ಬೋದು. ನಿಮ್ಮ ಫ್ರೆಂಡ್ಸ್ ಇರ್ತಾರೆ ಅಂದ್ಕೊಳ್ಳಿ, ಅವ್ರು ಕಂಪೇರ್ ಮಾಡ್ಕೋತಾರೆ, ಯಾಕಂದರೆ ಅವರು weightloss ಆಗ್ತಿರ್ತಾರೆ, ನೀವು ಆಗಲ್ಲ. ಆಮೇಲೆ ಅಯ್ಯೋ ನಾನು ಮಾಡೋದೇ ಅವಳು ಮಾಡ್ತಾಳೆ, ಆದರೂ ನಂಗೆ weightloss ಆಗ್ತಿಲ್ವಲ್ಲಪ್ಪ ಅಂತ ತಲೆ ಕೆಡಿಸ್ಕೊತೀರಾ. ಅದು ಅವಶ್ಯಕತೆ ಇಲ್ಲ, ಯಾಕೆಂದರೆ ಎಲ್ಲರ ಬಾಡಿ ಸೇಮ್ ಅಲ್ಲ. ನಿಮ್ಮ ಯೋಚನೆಗಳು, ನಿಮ್ಮ ಬಾಡಿ, ಅವ್ರ ಯೋಚನೆಗಳು, ಅವ್ರ ಬಾಡಿ ಎರಡು ಕಂಪ್ಲೀಟಾಗಿ ಡಿಫ್ರೆಂಟ್ ಆಗಿರುತ್ತೆ. ಓಕೆನಾ? ಎಕ್ಸಾಂಪಲ್ ಏನಂದರೆ, ಡಾಕ್ಟರಿಗೆ ಯಾವುದೋ ಒಬ್ಬ ವ್ಯಕ್ತಿಗೆ ಕಾಯಿಲೆ ಬಂದಿರುತ್ತೆ, ಮೆಡಿಸಿನ್ನ ಕೊಡ್ತೀನಿ ಅಂತ ಅಂದ್ಕೊಳ್ಳಿ. ಅದು ಅವಾಗ ಏನಾಗುತ್ತೆ ಅಂತಂದರೆ, ಒಬ್ಬ ಮನುಷ್ಯನಿಗೆ ಅಂದರೆ ಒಬ್ಬ ಇಂಡಿವಿಜುವಲ್ಗೆ ಚೆನ್ನಾಗಿ ವರ್ಕ್ ಆಗುತ್ತೆ, ಇನ್ನೊಬ್ಬಂಗೆ ಇನ್ನೂ ವರ್ಕ್ ಆಗಲ್ಲ, ಇನ್ನು ರಿಕವರಿ ಅಂದರೆ ಸಾರಿ ಅದು ಟೈಮ್ ತೊಗೊಳುತ್ತೆ, ರಿಕವರಿ ಆಗೋಕ್ಕೆ ಟೈಮ್ ತೊಗೊಳುತ್ತೆ. ಬಟ್ ಅವನಿಗಾಯಿತು, ಯಾಕೆಂದರೆ ಅವನು ಲೈಕ್ ನಾವು ಏನು ಮಾಡ್ತೀವಿ ಅಂದರೆ ಇದೇ ನಾವು ಮಾಡೋದು, ಬೇರೆಯವ್ರನ್ನ ಕಂಪೇರ್ ಮಾಡ್ಕೊತೀವಿ, ಆ ಥರ ಮಾಡಬೇಡಿ. ಸೊ ವೆಯ್ಟ್ ಲಾಸಲ್ಲಿ main main thing good sleep. ನೀವು ಚೆನ್ನಾಗಿ ನಿದ್ದೆ ಮಾಡಬೇಕು. ಆ್ಯಂಡ್ ಬಾಡಿ ಬಿಲ್ಡ್ ಮಾಡಬೇಕು ಅಂದ್ರೂ ನೀವು ಚೆನ್ನಾಗಿ ನಿದ್ದೆ ಮಾಡಬೇಕು, ಬಾಡಿಗೆ ಒಳ್ಳೆ ರೆಸ್ಟ್ ಕೊಡಬೇಕು. ಪೀಸ್ಫುಲ್ ಸ್ಲೀಪ್ ಇದ್ರಷ್ಟೇ ಎಲ್ಲ ಕೆಲಸ ಆಗೋದು. ಹಾಗೆ ವೆಯ್ಟ್ ಲಾಸಲ್ಲೂ ಕೂಡ ಮೇನ್ ಬಂದು ಸ್ಲೀಪ್. ಅದಾದಮೇಲೆ water intake, three to four litres ನೀವು ವಾಟರ್ನ ಇಂಟೇಕ್ ಮಾಡಲೇಬೇಕಾಗುತ್ತೆ. It depends on weather. ಚಳಿಗಾಲ ಇತ್ತು, ಮಳೆಗಾಲ ಇತ್ತಂದರೆ two point five to three litres. ನಿಮ್ಮ ಬಾಡಿಗೆ ಎಷ್ಟು ರಿಕ್ವೈರ್ಮೆಂಟ್ ಇದೆ ಕರೆಕ್ಟಾಗಿ ನೀರನ್ನ ಕುಡೀರಿ, ಚೆನ್ನಾಗಿ ನೀರು ಕುಡಿಬೇಕು. ಅದರಲ್ಲೂ ನೀವು ವರ್ಕೌಟ್ ಮಾಡ್ತಾಯಿದ್ದೀರಾ, ಪ್ರೋಟೀನ್ಸ್ ಜಾಸ್ತಿ ತಗೋತಾ ಇದ್ದೀರಾ ಅಂತಂದರೆ ನೀವು ಚೆನ್ನಾಗಿ ನೀರು ಕುಡಿಲೇಬೇಕಾಗುತ್ತೆ. ಓಕೆನಾ? ಅದಾದಮೇಲೆ ಮಾರ್ನಿಂಗ್ ಎದ್ದ ತಕ್ಷಣವೇ ನೀವು ಖಾಲಿ ಹೊಟ್ಟೆಲಿ ಬ್ರಷ್ ಮಾಡೋಕ್ಕಿಂತ ಮುಂಚೆನೇ ವಾಮ್ ವಾಟರ್, ಉಗುರಿನ ಬೆಚ್ಚಗಿನ ನೀರು ಅಂತ ಕೇಳಿದಿರಲ್ಲ, ಸೊ ವಾಮ್ ವಾಟರ್ನ ಒಂದು ಗ್ಲಾಸ್, ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಥವಾ ಹಾಫ್ ಲೀಟರ್ ಚೆನ್ನಾಗಿ ನೀರು ಕುಡೀರಿ. ಅದಾದಮೇಲೆ ಮಲಾಸನ. ಓಕೆನಾ? ಇದು ನಾನು ಮಲಾಸನ ಹೇಗೆ ಮಾಡೋದು ಅಂತ ಒಂದು ಪಿಕ್ಚರ್ ಹಾಕ್ತೀನಿ ನೋಡಿ. ಮಲಾಸನ ಇದು ಆದರೆ ಒಂದು ಮಿನಿಟ್ ಬೆಳಗ್ಗೆ ಎದ್ದ ತಕ್ಷಣ ಮಾಡಿ. ಯಾರಿಗಾದ್ರೂ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದ್ದರೆ, ಮೋಷನ್ ಹೋಗೋಕ್ಕೆ ಕಷ್ಟ ಆಗ್ತಿತ್ತು ಅಂತ ಅಂದರೆ ಇದು ಫುಲ್ಲು ಈಸಿಯಾಗಿ ಹೋಗುತ್ತೆ ನಿಮಗೆ ಮಲಾಸನದಲ್ಲಿ. ಆದಷ್ಟು ಈ ಮಲಾಸನ ಡೈಲಿ ಮಾಡಿ. ಓಕೆನಾ? ಅದಾದಮೇಲೆ ವರ್ಕೌಟು ಮಾರ್ನಿಂಗೇ ಟ್ರೈ ಮಾಡಿ ಮಾಡೋದಕ್ಕೆ. ಮಾರ್ನಿಂಗ್ ಮಾಡೋಕ್ಕಿಂತ ಮುಂಚೆ, ವರ್ಕೌಟ್ ಮಾಡೋಕ್ಕಿಂತ ಮುಂಚೆ ಬ್ಲ್ಯಾಕ್ ಕಾಫಿ ಕುಡೀರಿ ವಿತ್ ಚಿಯಾ ಸೀಡ್ ಹಾಕಿ. ಅದಕ್ಕೆ ಒಂದು ಫೈವ್ ಮಿನಿಟ್ಸ್ ಅವರು ಒಂದು ಟೂ ಮಿನಿಟ್ಸ್ ಮುಂಚೆನೇ ನೆನೆ ಇಟ್ಬಿಟ್ಟು ಆಮೇಲೆ ಕುಡೀರಿ. ಅದರಷ್ಟು ಬೆಸ್ಟ್ ಯಾವುದಿಲ್ಲ. ಯಾಕೆಂದರೆ ನನಗೆ ತುಂಬ ವರ್ಕೌಟ್ ಆಗಿರೋದು ಅಂತ ಅಂದರೆ ಬ್ಲ್ಯಾಕ್ ಕಾಫಿ. ಅದರಿಂದ ನನಗೆ ಶಾಕ್ ಆಯಿತು ನಾನು weightloss ಆಗಿರೋದು ನೋಡಿ. ಯಾಕೆಂದರೆ ಕನ್ಸಿಸ್ಟೆಂಟಾಗಿ ನಾನು ವೆಯ್ಟ್ ಚೆಕ್ ಮಾಡಲ್ಲ, ಯಾಕೆ ನಂಗೆ ಮಾಡಲೂಬಾರ್ದು, ಓಕೆನಾ. ಅದಾದಮೇಲೆ ಸುಮ್ಮನೆ ಒಂದು ಸಲ ಚೆಕ್ ಮಾಡಿದೆ, ನನಗೆ ಫೀಲ್ ಆಯಿತು ನಾನು ಸಣ್ಣಾಗಿದ್ದೀನಿ ಅಂತ ಆಗಿಬಿಟ್ಟಿದ್ದೀನಿ. ಅಂದರೆ ಕಣ್ ಕಣ್ ಅಂದರೆ ಕಂಟಿನ್ಯೂಸ್ ಆಗಿ ನಾನು ಬ್ಲ್ಯಾಕ್ ಕಾಫಿ ಕುಡಿತಿದ್ದೆ. ಅಥವಾ ಜೀರಿಗೆ ನೀರು ಕುಡಿಬೋದು, ಅಥವಾ ಶುಂಠಿ ನೀರು ಕುಡಿಬೋದು, ಹನಿ ಆ್ಯಂಡ್ ಲೆಮನ್ ಕುಡಿಬೋದು. ಸೊ ನಿಮ್ಗೆ ಯಾವುದು ಟೇಸ್ಟ್ ಇಷ್ಟ ಆಗುತ್ತೆ ಅದನ್ನು ಮಾಡಿ. Black coffee is the best ಅಂತ ನನ್ನ ನನ್ನ ಬಾಡಿಗೆ ಬ್ಲ್ಯಾಕ್ ಕಾಫಿ ತುಂಬ ಅಡ್ಜಸ್ಟ್ ಆಗಿದೆ ವೆಯ್ಟ್ ಲಾಸಲ್ಲಿ, ಓಕೆನಾ. ಅದಾದಮೇಲೆ ಮಾರ್ನಿಂಗ್ ಟಿಫನ್ ಬಂದು ಆದಷ್ಟು ಪ್ರೋಟೀನ್ಸ್ ತೊಗೊಳಕ್ಕೆ ಟ್ರೈ ಮಾಡಿ. ಪ್ರೋಟೀನ್ಸ್ ಅಂದರೆ ನಿಮಗೆ ಏನು ಏನು ತೊಗೋಬೇಕು ಏನು ತೊಗೋಬೇಕು ಈ ಥರ ಇರುತ್ತೆ ಕನ್ಫ್ಯೂಷನ್ಸು. ಅದಕ್ಕೆ ಎಗ್ ತಿನ್ನೋರು ಒಂದೆರಡು ಎಗ್ ತಿನ್ನಿ ಚೆನ್ನಾಗಿ. ಅದಾದಮೇಲೆ ಓಟ್ಸು, ಅದರಲ್ಲಿ ವೆರೈಟಿ ಆಫ್ ಓಟ್ಸಲ್ಲಿ ಇದು ಮಾಡುತ್ತೆ. ಏನೇನು ಮಾಡ್ಕೋಬೋದು, ಈಗ ದೋಸೆ ಮಾಡ್ಕೋಬೋದು, ಉಪ್ಮಾ ಮಾಡ್ಕೋಬೋದು, ಇವೆಲ್ಲ ಇರುತ್ತೆ. ಒಂದೊಂದು ದಿನ ಒಂದೊಂದು ರೆಸಿಪಿ ಮಾಡ್ಕೊಳ್ಳಿ. ಆಮೇಲೆ ಸಲಾಡ್ ಸಲಾಡ್ ತಿನ್ನಿ, ಸ್ಪ್ರೌಟ್ಸ್ ಅದನ್ನು ಚೆನ್ನಾಗಿ ತಿನ್ನಿ. ಮತ್ತು ಲಂಚ್ ಮತ್ತು ಬ್ರೇಕ್ಫಾಸ್ಟು ಇನ್ ಬಿಟ್ವೀನ್ ಯಾವ್ದಾದ್ರು ಸೀಸನಲ್ ಫ್ರೂಟು ಅಥವಾ ಬಿಸ್ಕೆಟು, ರೋಸ್ಟೆಡ್ ಚೆನ್ನಾಗಿ ಬರುತ್ತಲ್ಲ ಅದು, ಈ ಥರ ಏನಾದರೂ ಇಂಟೇಕ್ ಮಾಡಿ ಇನ್ ಬಿಟ್ವೀನು. ಲಂಚಲ್ಲಿ ಮಾಮೂಲಿ ಊಟ ಮಾಡ್ತೀರಲ್ವ. ಈಗ ಇನ್ನೊಂದು ಕಾನ್ಸೆಪ್ಟ್ ಬಂದು ರೈಸ್ ತಿಂದರೆ ದಪ್ಪ ಆಗ್ತಾರೆ, ರೈಸ್ ತಿನ್ನಬಾರ್ದು ಅನ್ನೋದೊಂದು ಮಿತ್ತಿದೆ. ಸೊ ನಾನು ರೈಸೇ ತಿನ್ನೋದು, ನಾವು ತುಂಬ ಇಷ್ಟಪಡೋದೇ ರೈಸ್ನ. ಸೊ ರೈಸ್ ತಿಂತಾಯಿದ್ದೀರಾ ಅಂತಂದರೆ ಮನೇಲಿ ಇದ್ದವ್ರಿಗೆ ಬೆಸ್ಟ್ ಇದು. ಆಫೀಸಲ್ಲಿರೋರಿಗೆ ಮಾರ್ನಿಂಗ್ ಏನು ತಿಂತೀವಿ ಅದನ್ನೇ ತಗೊಂಡು ಹೋಗ್ತೀವಿ. ಮಾರ್ನಿಂಗ್ ಮನೇಲಿರೋರು ಏನು ಮಾಡಿ ಅಂದರೆ ಮಧ್ಯಾಹ್ನ ರೈಸ್ ತಿಂತಾಯಿದ್ದೀರಾ ಅಂದರೆ ಒಂದು ಸ್ವಲ್ಪ ರೈಸ್ ತೊಗೊಂಡು ಅದಕ್ಕೆ ಸಾಂಬಾರು ಜೊತೆಗೆ ಏನಾದರೂ ಪಲ್ಯ ಮಾಡ್ಕೊಳ್ಳಿ, ಅದ್ರ ಜೊತೆ ಕಾಳು ಪಲ್ಯ ಏನಾದರೂ ಸಮಥಿಂಗ್ ಮಾಡ್ಕೊಳ್ಳಿ, ಅದ್ರ ಜೊತೆ ಕುಕ್ಕುಂಬರ್, ಕ್ಯಾರೆಟ್ ಈ ಥರ ಇಟ್ಕೊಳ್ಳಿ. ಅಂದರೆ ಕಂಪ್ಲೀಟ್ ಫುಲ್ ಆಗಿರಬೇಕು ನಿಮ್ಮ ಪ್ಲೇಟು, ಓಕೆನಾ. ಅದರ ಈಗ ಸೌತೆಕಾಯಿ ತೊಗೊತೀರಾ ಅಂದರೆ ಫೈಬರ್ ಕಂಟೆಂಟ್ ಇರುತ್ತೆ ಆ್ಯಂಡ್ ಅದು ಹೈಡ್ರೇಟ್ ಮಾಡುತ್ತೆ ಬಾಡಿನ, ಓಕೆನಾ. ವಾಟರ್ ಕಂಟೆಂಟ್ ಇರೋದ್ರಿಂದ ಹೈಡ್ರೇಟ್ ಮಾಡುತ್ತೆ ಬಾಡಿನ. ಈ ಥರ ಮಾಡ್ಕೊಳ್ಳಿ. ಆಮೇಲೆ ಮತ್ತೆ ಈವ್ನಿಂಗ್ ಬಂದು ಏನಾದರೂ ಸ್ನ್ಯಾಕ್ಸ್ ತಗೊಳ್ಳಿ, ಅಥವಾ ಗ್ರೀನ್ ಟೀ ನಿಮ್ಗೇನು ಇಷ್ಟ ಆಗುತ್ತೆ ಅದು, ಅಥವಾ ಮಾರಿಗೋಲ್ಡು, ನಾನು ತಿನ್ನೋದು ಮಾರಿಗೋಲ್ಡ್ ಬಿಸ್ಕೆಟ್ ಇನ್ ಕೇಸ್ ತಗೊಂಡೋಗಿದ್ರೆ ಆ ಥರ ಏನಾದ್ರು ತಿನ್ನಿ, ಅಥವಾ ಸ್ಯಾಂಡ್ವಿಚ್ ತಿನ್ನಿ, ಏನಾದ್ರು ಮಾಡ್ಕೊಂಡು ತಿನ್ನಿ, ಅಥವಾ ಬ್ರೆಡ್ ರೋಸ್ಟ್ ಮಾಡ್ಕೋಬೋದು. ಇದು ಆಪ್ಷನ್ ಇರುತ್ತೆ ನಿಮಗೆ. ನೈಟ್ ಊಟ ನೈಟ್ ಊಟ ಆದಷ್ಟು ಬೇಗ ಅಂದರೆ ಎಂಟು ಗಂಟೆ ಒಳಗಡೆ ನಿಮ್ಮ ಊಟ ಮುಗಿಸ್ಕೊಳ್ಳಿ. ಈ ಚಪಾತಿ ಮತ್ತು ಮುದ್ದೆ ಈ ಥರ ತಿಂದರೆ ಬೇಗನೆ ತಿನ್ನಿ, ಯಾಕೆಂದರೆ ಅದು ಡೈಜೆಷನ್ ಆಗೋಕ್ಕೆ ಟೈಮ್ ಬೇಕು ಟೈಮ್ ಆಗ ಟೈಮ್ ಬೇಕಾಗುತ್ತೆ. ನೀವು ಮಲಗೋಕ್ಕೂ ಮತ್ತು ಊಟ ಮಾಡೋದಕ್ಕೂ ಇನ್ ಬಿಟ್ವೀನ್ ತ್ರೀ ಅವರ್ಸ್ ಆದರೂ ಇರಬೇಕು. ಆ್ಯಂಡ್ ನೈಟ್ ಮಲಗೋಕ್ಕಿಂತ ಮುಂಚೆ ಹಾಲು ಕುಡಿದು ಮಲ್ಕೊಳ್ಳಿ. ಹಾಲಿಗೆ ಗೀನಾದರೂ ಹಾಕ್ಕೊಳ್ಳಿ ಅಥವಾ ಅರ್ಶಿನದ ಪುಡಿನಾದರೂ ಹಾಕ್ಕೊಳ್ಳಿ, ಇದು ಬೆಸ್ಟು. ಇಷ್ಟು weightloss ನಿಮಗೆ ಟಿಪ್ಸು.
Weightloss ಮಾಡೋಕ್ಕಿಂತ ಮುಂಚೆ, ಅಂದರೆ ಈ ಇದನ್ನು ಫಾಲೋ ಮಾಡೋಕ್ಕಿಂತ ಮುಂಚೆ ನೀವೇನು ತಿನ್ನಬಾರ್ದು ಅಥವಾ ಏನು ಮಾಡಬಾರ್ದು, weightloss ಮಾಡ್ತಿರೋರಾಗಿರ್ಬೋದು ಅಥವಾ ನಾರ್ಮಲ್ ಏನೋ ಒಂದು ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ತೀನಿ ಅಂತ ಹೇಳ್ಬೋದು, ಹೇಳಿ ಅಂದ್ಕೊಂಡಿರೋರು ಇರ್ಬೋದು. ಏನು ಮಾಡಬೇಕಂದ್ರೆ ಜಂಕ್ ಫುಡ್ಡನ್ನು ಕಂಪ್ಲೀಟಾಗಿ ಬಿಟ್ಬಿಡಬೇಕು, ಬೇಕ್ರಿ ಫುಡ್ಡನ್ನು ಬಿಡಬೇಕು, ಬೆವರೇಜಸ್ ಬಿಡಬೇಕು, ಆಲ್ಕೋಹಾಲು, ಸಿಗ್ರೇಟು ಈ ಥರ ಯಾರೆಲ್ಲ ಅಭ್ಯಾಸ ಇದೆ, ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ಇಬ್ರಿಗೂ ಇರುತ್ತೆ. ಸೊ ಇಬ್ಬರೂ ಕೂಡ ಬಿಡಬೇಕಾಗುತ್ತೆ. ಆಯಿಲಿ ಫುಡ್ಡು ತುಂಬ ರೋಸ್ ಏನು ತುಂಬ ಡೀಪ್ ಫ್ರೈ ಮಾಡಿರ್ತಾರಲ್ಲ ಅಂಥದ್ದು ಫುಡ್ಗಳನ್ನ ಕಂಪ್ಲೀಟ್ ಬಂದ್ ಮಾಡಿ. ಇನ್ ಕೇಸ್ ನಿಮಗೆ ಈಗ ಪಾನಿಪುರಿ, ಗೋಬಿ ಈ ಥರ ಕ್ರೇವಿಂಗ್ಸ್ ಇರುತ್ತೆ, ಯಾರಿಗೆಲ್ಲ ಆಗುತ್ತೆ, ಟೂ ಮಂತ್ಸ್ ಏನು ಮಂತ್ಲಿ ಒನ್ಸ್ ಈ ಥರ ಅಂದರೆ ತುಂಬ ಕ ಅವಾಯ್ಡ್ ಮಾಡಿ ತಿನ್ನೋಕ್ಕೆ. ನೀವು ಅದನ್ನು ಫ್ರೀಕ್ವೆಂಟಾಗಿ ತಿಂತಿದ್ದೀರಾ ಅಂತ ಅಂದರೆ ವೆಯ್ಟ್ ಲಾಸಲ್ಲಿ ಮೇನು ನೀವು ರಿಸಲ್ಟ್ ಏನಕ್ಕೆ ನೋಡಲ್ಲ ಅಂದರೆ ಇದೇ ರೀಸನು. ವರ್ಕೌಟ್ ಮಾಡ್ತೀರಾ, ಇಲ್ಲಿ ಬಂದು ಚೆನ್ನಾಗಿ ತಿಂತೀರಾ, ಜಂಕ್ ಫುಡ್ಡು ಜಾಸ್ತಿ ತಿಂತೀರಾ. ಜಂಕ್ ಫುಡ್ ಅವಾಯ್ಡ್ ಮಾಡೋದ್ರಿಂದ, ಅದರಲ್ಲೂ ಥೈರಾಯ್ಡ್ ಇರೋರು, ಪಿ ಸಿ ಓ ಡಿ ಇರೋರು ಆಯಿಲಿ ಫುಡ್ಸ್, ತುಂಬ ಸ್ವೀಟ್ಸ್ ಇವೆಲ್ಲ ಬಿಡಬೇಕಾಗುತ್ತೆ. ನನಗೆ ಅದೇನೋ ಕ್ರೇವಿಂಗ್ಸ್ ಇಲ್ಲ ನನಗೆ ಜಂಕ್ ತಿನ್ನಬೇಕಂತ. ಮುಂಚೆ ಇತ್ತು, ಮುಂಚೆ ಅದು ತಿನ್ನಲೇಬೇಕು ಅಂತ ತಿಂತಿರಲಿಲ್ಲ. ಬಟ್ ಇವಾಗ ತಿನ್ನಬೇಕು ಅಂತಲೂ ಫೀಲ್ ಆಗಲ್ಲ. ತಿನ್ನಬೇಕಾ ಏನಾದರೂ ತಿಂದರೆ ಇಲ್ಲೇ ಹೋಗಿ ಸ್ಯಾಂಡ್ವಿಚ್ ತಿನ್ಕೊಬರ್ತೀನಿ ಅಷ್ಟೇ, ಅದು ಬಿಟ್ಟು ಇನ್ನೇನು ತಿನ್ನಲ್ಲ. ರೇರ್ ಅನಿಸುತ್ತೆ. ಮೇ ಬಿ ನಾನು ಇವಾಗ ಗೋಬಿ ತಿಂದೆ ಒಂದು ಸಿಕ್ಸ್ ಮಂತ್ಸ್ ಆಯ್ತು ಅನಿಸುತ್ತೆ. ಸೊ ಹೀಗೆ ಅಂದರೆ ತಿನ್ನಬೇಕಂತ ಅನಿಸೋದೇ ಇಲ್ಲ ನಿಮ್ಗೆ ಅದನ್ನು. ಸೊ ತುಂಬ ಅವಾಯ್ಡ್ ಮಾಡಿ. And don't treat your body like a dustbin, ಓಕೆನಾ? ನಿಮ್ಮ ಬಾಡಿನಾಗಲಿ ನಿಮ್ಮ ಹೊಟ್ಟೆನಾಗಲಿ ಡಸ್ಟ್ಬಿನ್ ಥರ ಟ್ರೀಟ್ ಮಾಡಬೇಡಿ. ಊಟ ಮಾಡ್ತಿರ್ತಾರೆ, ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಇನ್ ಕೇಸ್ ಜಾಸ್ತಿ ಆಯಿತಾ ಬಟ್ ತಿನ್ನೋಕ್ಕೆ ಆಗ್ತಿಲ್ವ ಅಂತ ಟೈಮಲ್ಲಿ ಊಟ ಬಿಟ್ಬಿಡಿ, ಇನ್ನೇನೂ ಮಾಡೋಕ್ಕಾಗಲ್ಲ, ಚೆಲ್ಲೋದೇ ಆಪ್ಷನ್ ಇರುತ್ತೆ. ಅಥವಾ ಏನಾದ್ರು ನಾಯಿಗೆ ಸಿಕ್ಕಿದ್ರೆ ನಾಯಿಗೆ ಹಾಕೋ ಆಪ್ಷನ್ ಇರುತ್ತೆ. ಹಂಗನ್ಬಿಟ್ಟು ಎಲ್ಲನೂ ತೊಗೊಂಡೋಗಿ ಹೊಟ್ಟೆ ತುಂಬಿದು ಎಲ್ಲಿಗೆ ಅಂತ ತುರುಕ್ತೀರ ಹೇಳಿ? ಇಷ್ಟನ್ನ ಜಾಸ್ತಿ ಆಗಿದ್ರೆ ತುರ್ಕಿ ತುರ್ಕಿ ಏನು ಅದೇ ಲೈಕ್ ಇಮ್ಯಾಜಿನ್ ಮಾಡಿ, ನಾವು ಈಗ ಬರ್ಗರು ಪಿಜ್ಜಾ ಎಲ್ಲ ತಿಂತೀವಿ, ಬಾಕ್ಸ್ನ ಡಸ್ಟ್ಬಿನ್ಗೆ ಹೆಂಗೆ ತು ತುಂಬ್ತಿರ್ತೀರ, ಲಿಟ್ರಲಿ ನಮಗೆ ಗೊತ್ತಿಲ್ಲನೇ ನಮ್ಮ ಬಾಡಿಗೆ ಆ ಥರ ಎಲ್ಲನೂ ತುಂಬ್ಕೊತಾ ಇರ್ತೀವಿ. ಸೊ ದೇವ್ರು ಕೊಟ್ಟಿರೋದು ಒಂದು ಜೀವನ ಸದ್ಯಕ್ಕೆ ಇವಾಗ ನನಗೆ ಗೊತ್ತಿರೋದು, ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ. ಆ್ಯಂಡ್ ಫುಡ್ಡು ನಿಮಗೆ ಗೊತ್ತಾಯ್ತು, ನಾವು ಏನು ಫುಡ್ ತಿಂತೀವಿ ಅದು ನಮ್ಮ ಮೆಂಟಲ್ ಹೆಲ್ತ್ ಮೇಲೆ, ನಮ್ಮ ಥಿಂಕಿಂಗ್ ಮೇಲೆ ಎಷ್ಟು ಪ್ರಭಾವ ಬೀರುತ್ತೆ ಗೊತ್ತಾ? ಸೊ ನೀವು ಕುಡ್ಕೊಂಡು ಸ್ಮೋಕ್ ಮಾಡಿಕೊಂಡು ಸಿಕ್ಕಾ ಸಿಕ್ಕಿದ್ದು ಸಿಕ್ಕಿದ್ದೆಲ್ಲ ತಿನ್ಕೊಂಡಿದ್ರೆ ನಿಮ್ಮ ಮೈಂಡ್ ಸೆಟ್ಟು ಅಷ್ಟು ಚೆನ್ನಾಗಿರಲ್ಲ. ಅಂದರೆ ಬರೀ ಯಾವಾಗಲೂ ನೆಗೆಟಿವು ಈ ಥರನೇ ಇರುತ್ತೆ, ಏನು ಗ್ರೋತ್ ಇರಲ್ಲ ಲೈಫಲ್ಲಿ. ಯಾವಾಗಲೂ ಆಲಸ್ಯ, ಈ ಜೀವನ ಇದು ಯಾವ ಬೇಕು ಈ ಥರ ಇರುತ್ತೆ. ಆ್ಯಂಡ್ ಥಿಂಕಿಂಗ್ ಕೆಪಾಸಿಟಿನೇ ಹೋಗ್ಬಿಡುತ್ತೆ ನಿಮ್ಮದು, ಕಳ್ಕೊಂಡಿರ್ತೀರ.
ಕರೆಕ್ಟಾಗಿ ಊಟ ಮಾಡ್ಕೊಂತು ಅಂದರೆ ಗ್ರೋತ್ ಇರುತ್ತೆ ಚೆನ್ನಾಗಿ. ಸೊ ಊಟಕ್ಕೆ ಬೆಲೆ ಕೊಡಿ, ಗೌರವಿಸಿ, ಒಳ್ಳೆ ಊಟನ ನಿಮ್ಮ ಬಾಡಿ ಕೊಡಿ. ನಿಮ್ಮ ಬಾಡಿ ಚೆನ್ನಾಗಿ ನೋಡಿಕೊಂಡ್ರೆ ನಿಮ್ಮ ಬಾಡಿ ನಿಮ್ಗೆ ಸ್ಟ್ರೆಂತ್ ಕೊಡುತ್ತೆ. ಹೆಂಗಾಗಿರ್ತೀರ, ತುಂಬ ಎನರ್ಜೆಟಿಕ್ ಆಗಿರ್ತೀರ. ಆವಾಗ ನಿಮಗೆ ಟೈಮ್ ಇರುತ್ತೆ, ಏನು ಬೇಕಾದೆಲ್ಲ ಮಾಡ್ಬೋದು. ಎಲ್ಲರೂ ಅಷ್ಟೇ, ಕೆಲಸ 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 ಅಂತ ಊಟ ಬಿಡೋದು, ಕೆಲಸ ಮಾಡೋದು, ಊಟ ಬಿಡೋದು, ಕೆಲಸ ಮಾಡೋದು, ಕೊನೆಗೆ ಹಾಸ್ಪಿಟಲಲ್ಲಿ ಮೂರಿಂದ ನಾಲ್ಕು ತಿಂಗಳು ಅಡ್ಮಿಟ್ ಆಗೋದು only because of gastric pain ಅಂತ ಹೋಗ್ತಾರೆ. ಅಲ್ಲಿ ನೋಡಿದ್ರೆ ಏನೇನೋ ಆಗಿರುತ್ತೆ. ಸೊ ರೀಸೆಂಟಾಗಿ ಎರಡು ಕೇಸ್ ನೋಡಿದ್ದೀನಿ ಗ್ಯಾಸ್ಟ್ರಿಕ್ ಎಫೆಕ್ಟಿಂದಾಗಿ. ಅದು ಇವತ್ತೇ ಆಗಬೇಕಂತಲ್ಲ, ನಾವು ಮುಂಚೆಯಿಂದ ಮಾಡ್ಕೊಬಂದಿರೋದು ಹೊಡೆಯುತ್ತೆ ನಮಗೆ ಗ್ಯಾಸ್ಟ್ರಿಕ್ಕು. ಸೊ ಅದರಿಂದಾಗಿ ಇಂಟೆಸ್ಟೈನ್ ಬ್ಲಾಕ್ ಆಗಿದೆ. ಸದ್ಯಕ್ಕೆ ಇಬ್ಬರು ಕ್ಯೂರ್ ಆಗ್ತಿದ್ದಾರೆ, ಒಬ್ರಿಗೆ ಓಕೆ ಟ್ಯಾಬ್ಲೆಟ್ಸಿಂದ ಆರಾಮಾಗಿ ಆಗ್ತಿದ್ದಾರೆ, ದೇವ್ರ ಹತ್ರ ಕೇಳ್ಕೊಳ್ಳೋದು ಬೇಗ ಆಗಲಿ ಅಂತ. ಇನ್ನೊಬ್ಬರು ಬಂದು ಇಂಟೆಸ್ಟೈನ್ನ ಹೊಲಿಗೆ ಹಾಕಿದ್ದಾರೆ, ಮೂರು ಸ್ಟಿಚಸ್ ಬ್ಲಾಕ್ ಆಗಿ. ಸಿ ಇದೆಲ್ಲ ಬೇಕಾ ನಿಮಗೆ? ಏನೋ ಒಂದು ಆಫೀಸಲ್ಲಿ ಒಂದು ಅರ್ಧ ಗಂಟೆ ಎಕ್ಸ್ಟ್ರಾ ಕೆಲಸ ಮಾಡಿಬಿಟ್ಟು ಏನೋ ನಿಮಗೆ ದೊಡ್ಡ ಕಿರೀಟ ಕೊಡ್ತಾರೆ ಅನ್ನೋ ಲೆವೆಲಿಗೆ ಹೋಗ್ತೀರಾ. ಅಲ್ಲಿ ನೋಡಿದ್ರೆ ಏನೋ ಹಾಸ್ಪಿಟಲಲ್ಲಿ ತಿಂಗಳ ತಿಂಗಳ ಬಿಲ್ ಕಟ್ಕೊಂಡು ಇವೆಲ್ಲ ಬೇಕಾ? ಅದಕ್ಕೇ ನಾವಿದ್ದರೆ ಅಲ್ವಾ ಎಲ್ಲ, ನಾವಿದ್ದರೆ, ಅದರಲ್ಲೂ ನಾವಿದ್ವಿ ಅನ್ನೋಕ್ಕಿಂತ ಮುಂಚೆ ನಮ್ಮ ಹೆಲ್ತ್ ಇದ್ದರೆ, ನಿಮ್ಮ ಹತ್ರ ಹೆಲ್ತ್ ಒಂದು ಚೆನ್ನಾಗಿದೆಯಾ ಸಾಕು ಗುರು. ನೀವು ದುಡ್ಡು ಎಷ್ಟು ಬೇಕಾದ್ರೂ ದುಡಿಬೋದು, ನೀವು ಹೆಲ್ದಿ ಆಗಿಲ್ಲ, ನೀವು ನಿಮ್ಮ ಬಾಡಿನ ಚೆನ್ನಾಗಿ ನೋಡ್ಕೊತಿಲ್ಲ, ನಿಮ್ಗೆ ಸ್ಟ್ರೆಂತ್ ಇಲ್ಲ ಅಂದರೆ ಏನು ಮಾಡ್ತೀರಾ? ಈಗ ವರ್ಕೌಟ್ ಆಗಿರ್ಬೋದು, ನಮ್ಮ ಬಾಡಿನ ಯಾವಾಗಲೂ ಮೂಮೆಂಟಲ್ಲಿ ಇಟ್ಕೋಬೇಕು. ಯಾವಾಗಲೂ ಸತ್ತೋರ್ ಥರನೇ ಬಿ ಬಿದ್ದಿರೋದು ಬೆಡ್ ಮೇಲೆ ಯಾವಾಗ್ಲೂ ಒಳ್ಳೆ ಆಲಸ್ಯ ಅದು ಹೆಂಗೋಗುತ್ತೆ ಗೊತ್ತಾ? ಒಂದೊಂದು ಸಲ ನನಗೂ ನಾನೇ ಒಂದೊಂದು ಸಲ ಏನಾದರೂ ಏನೋ ಕೆಲಸ ಮಾಡ್ದೆ ನಂಗಿದ್ರೆ ನಂಗೆ ಮೈಕೈ ನೋವು ಬರುತ್ತೆ ತುಂಬ ತುಂಬ ಬಿತ್ಕೊಂಡಂಗೆ ಇದ್ದರೆ ಬೆಡ್ ಮೇಲೆ ಒಂಥರ ಏನೋ ಜೀ ಏನು ಏನೂ ಇಲ್ಲ ಏನೂ ಇಲ್ಲ ಲೈಫಲ್ಲಿ ಹೀಗೆ ಹೀಗೆ ಅನಿಸ್ತಿರುತ್ತೆ. ಸೊ ಅಟ್ಲೀಸ್ಟ್ ಮೂಮೆಂಟ್ ಮಾಡಿ, ಯೋಗ, ಡ್ಯಾನ್ಸ್, ಜಿಮ್, ನಿಮ್ಗೆ ಏನು ಇಷ್ಟನೋ ಅದು ಮಾಡಿ. ಅಥವಾ ವಾಕಿಗೆ ಹೋಗಿ, ಹೊರಗಡೆ ನೇಚರ್ಗೆ ಹೋಗಿ ಫಸ್ಟು. ಈ ರೂಮಲ್ಲಿ ಈ ವಿಂಡೋಸ್ ಎಲ್ಲ ಕ್ಲೋಸ್ ಮಾಡಿಕೊಂಡು ಸಫೋಕೇಟ್ ಆಗಿ ಒಂದು ಮೂಲೆ ಕೂತ್ಕೊಂಡು ಏನೇನೋ ಯೋಚನೆ ಮಾಡಿಕೊಂಡು ಬೇಡ, ಹೊರಗಡೆ ಹೋಗಿ ಎಲ್ಲನೂ ಸುತ್ತಾಡಿ. ಸೊ ನಿಮ್ಮ ಬಾಡಿನ ಚೆನ್ನಾಗಿ ಟ್ರೀಟ್ ಮಾಡಿ, ಒಳ್ಳೆ ಫುಡ್ಡನ್ನು ಕೊಡಿ. ಹಾಗೆ ನಾನು ನಿಮಗೆ diet ಚಾರ್ಟ್ ಬಗ್ಗೆ ಒಂದು ಬ್ರೀಫ್ ಆಗಿರುವಂತಹ ಫೋಟೋನ ಹಾಕ್ತೀನಿ, ಅಥವಾ ಆ ಇಮೇಜ್ನ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಶೇರ್ ಮಾಡಿರ್ತೀನಿ, ಅದನ್ನು ಹೋಗಿ ಅದು ಒಂದು ಸ್ಯಾಂಪಲ್, ಓಕೆನಾ. ನಾನು ಪಿ ಜಿಲಿರೋ ಕಾರಣ ನಾನು ಯಾವ್ಯಾವ ಥರ ಏನು diet ಫುಡ್ ಮಾ ಯಾವ್ಯಾವ ಥರ ಬ್ರೇಕ್ಫಾಸ್ಟ್ ಮಾಡ್ಕೋಬೋದು, ಯಾವ ಥರ ಲಂಚ್ ಪ್ರಿಪೇರ್ ಮಾಡ್ಬೋದು, ಇದೆಲ್ಲ ತೋರ್ಸೋಕ್ಕಾಗಲ್ಲ ಪಿ ಜಿಲಿರೋ ಕಾರಣ, ಓಕೆನಾ. ಅದ್ರ ಬದಲು ನಾನು ಹೇ ಏನೇನು ತಿನ್ಬೋದು, ಏನೇನು ಮಾಡ್ಬೋದು ಅಂತ ಹೇಳ್ತೀನಿ. ಇದನ್ನು ಮೇಂಟೈನ್ ಮಾಡಿ. ಯಾರೆಲ್ಲ weightloss ಜರ್ನಿನ ಸ್ಟಾರ್ಟ್ ಮಾಡಿದ್ದೀರಲ್ಲ, ಸೊ ಇದೊಂದು ತಪ್ಪು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಏನಂತಂದರೆ ತೂಕನ ಅಂದರೆ ವೇಟ್ನ ನಾವು ಕನ್ಸಿಸ್ಟೆಂಟಾಗಿ ಅಂದರೆ ಫ್ರೀಕ್ವೆಂಟ್ಲಿ ನಾವು ಚೆಕ್ ಮಾಡೋದು, ಇವತ್ತು ಚೆಕ್ ಮಾಡೋದು, ನಾಳೆ ಚೆಕ್ ಮಾಡೋದು, ಅಯ್ಯೋ ನಾನು ಕೆ ಜಿ ಇಳೀತಿಲ್ಲ ಅನ್ನೋದು, ಒನ್ ವೀಕ್ ಬಿಟ್ಟು ಚೆಕ್ ಮಾಡೋದು, ಟೂ ವೀಕ್ಸ್ ಬಿಟ್ಟು ಚೆಕ್ ಮಾಡೋದು, ಒಂದು ಅಯ್ಯೋ ಗುರು ನನಗೆ ಆಗ್ತಾನೇ ಇಲ್ಲ, weightloss ಆಗ್ತಿಲ್ಲ ನಾನು ಅಂತ ತಲೆ ಕೆಡಿಸ್ಕೊಳ್ಳೋದು. ಸಿ ನಾವು ಇವಾಗ ಎಷ್ಟೋ ವರ್ಷದಿಂದ ನಮ್ಮ ಬಾಡಿನ ಮೂಮೆಂಟೇ ಮಾಡಿರಲ್ಲ. ಹೋಗಿ ಏನೋ ಒಂದು ಕೆ ಮಾಡ್ತಾಯಿದ್ದೀವಿ ಅಂದಾಗ ಸಡನ್ನಾಗಿ ನೀವು ಏನೋ ಒಂದು ಕೆಲಸ ಮಾಡ್ತಿದ್ದೀರ ಅಂದರೆ ರಿಸಲ್ಟ್ ಬಗ್ಗೆ ಯೋಚನೆ ಮಾಡ್ತೀರಾ. ಇವತ್ತು ಗುರು ನೀವು ಸ್ಟಾರ್ಟ್ ಮಾಡಿರೋದು ನಮ್ಮ ಬಾಡಿ ಏನೋ ಸಾಫ್ಟ್ವೇರ್ ಅಲ್ಲ ಅಥವಾ ಎ ಐ ಅಲ್ಲ, ಏನೋ ಹಿಂಗೆ ಟಕ್ ಅಂತ ರಿಸಲ್ಟ್ ಕೊಡೋಕ್ಕೆ, ಓಕೆನಾ? ಇದು ಬಾಡಿ, ಓಕೆನಾ? ಅದನ್ನು ನೀಟಾಗಿ ಟ್ರೀಟ್ ಮಾಡಿ. ಇನ್ನೊಂದು, ಫಸ್ಟು ನೀವು ಖಾಲಿ ಹೊಟ್ಟೆಲಿ ಬಿ ಎಮ್ ಐ ಚೆಕ್ ಮಾಡ್ತಾರೆ, ಆವಾಗ ಒಂದು ವೇಟ್ ಇರುತ್ತೆ. ವರ್ಕೌಟ್ ಮಾಡ್ತೀರಾ, ಆವಾಗ ಒಂದು ವೇಟ್ ಇರುತ್ತೆ. ಟಿಫನ್ ಮಾಡ್ತೀರಾ, ಆವಾಗ ಒಂದು ವೇಟ್ ಬರುತ್ತೆ. ಈವ್ನಿಂಗು ಚೆಕ್ ಮಾಡಿ, ನೈಟ್ ಮಲ್ಕೋಬೇಕಾದ್ರೆ ಚೆಕ್ ಮಾಡಿ. ಟ್ವೆಂಟಿ ಫೋರ್ ಅವರ್ಸಲ್ಲಿ ನೀವು ಯಾವಾಗ ಚೆಕ್ ಮಾಡಿದ್ರು ಪ್ಲಸ್ಸಲ್ಲಿ ಇರುತ್ತಿಲ್ಲ, ಮೈನಸ್ಸಲ್ಲಿ ಇರುತ್ತಿಲ್ಲ, ಒಂದೊಂದು ಸ್ವಲ್ಪ ಒಂದೊಂದು ಟೈಮ್ ಎಕ್ಸಾಕ್ಟಾಗಿ ತೋರಿಸುತ್ತೆ. ಸೊ ಜಾಸ್ತಿ ವೇಟ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಡಿ. ನೀವು ಏನು ಕೆಲಸ ಮಾಡ್ತಿದ್ದೀರಾ, ಏನು ವರ್ಕೌಟ್ ಮಾಡ್ತಿದ್ದೀರಾ ಅದ್ರ ಬಗ್ಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡಿ. ನೀವು ಆ ವೇಟ್ ಬಗ್ಗೆ ಬರೀ ನಾನು ವೇಟ್ ಚೆಕ್ ಮಾಡ್ಕೊಂಡು ಮಾಡ್ಕೊಂಡು ಅದೇ ಡೀಪಾಗಿ ಹೋಗ್ತಿದ್ರೆ ಅಲ್ಲಿ ಪ್ರೋಗ್ರೆಸ್ಸೇ ಇರಲ್ಲ. ಆ್ಯಂಡ್ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿ. ಒಂದೊಂದು ಟೈಮ್ ಆಗಲ್ಲ, ಯಾಕಂದರೆ ಹುಡುಗಿರಲ್ಲಿ ನಾರ್ಮಲಾಗಿ ಪೀರಿಯಡ್ಸ್ ಟೈಮಲ್ಲಿ ಕೆಲವು ಜನ ವರ್ಕೌಟ್ ಮಾಡಲ್ಲ, ಪೇನ್ ಇರುತ್ತೆ, ಬ್ಯಾಕ್ ಪೇನ್ ಇರುತ್ತೆ, ಸ್ಟೊಮಕ್ ಪೇನ್ ಇರುತ್ತೆ. ಆ ಟೈಮಲ್ಲಿ ನಿಮ್ಗೆ ಯಾರೂ ಫೋರ್ಸ್ಫುಲ್ಲಾಗಿ ಮಾಡು ಮಾಡು ಅಂತ ಯಾರೂ ಹೇಳಲ್ಲ ವರ್ಕೌಟ್ನ. ಸೊ ಆ ಟೈಮಲ್ಲಿ ನಿಮ್ಗೆ ಎಷ್ಟು ದಿನ ರೆಸ್ಟ್ ಬೇಕು ಅಷ್ಟು ದಿನ ರೆಸ್ಟ್ ಮಾಡಿ. ಬಟ್ ಯೋಗಾಸನ ಬರುತ್ತಲ್ಲ, ಸೊ ಅದರಲ್ಲಿ ಒಂದು ಸ್ವಲ್ಪ ಯೋಗಾಸನದಲ್ಲಿ ಸ್ವಲ್ಪ ಆಸನಗಳನ್ನ ಮಾಡಿ, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ವರ್ಕೌಟ್ ಮಾಡೋಕ್ಕಾಗಲ್ಲ ಅನ್ನೋರು ಬೇಡ, ಆವಾಗ ರೆಸ್ಟ್ ತೊಗೊಳ್ಳಿ, ಮತ್ತೆ ಮಾಡಿ. ಇನ್ ಕೇಸ್ ಊರಿಗೆ ಹೋಗ್ತೀವಿ, ಇದೇನಾದ್ರು ಇದ್ದೇ ಇರುತ್ತೆ, ಈಗ ನಂದು ಇರುತ್ತೆ. ಹಂಗನ್ಬಿಟ್ಟು ಬಿಟ್ಟು ಒಂದೊಂದು ತಿಂಗಳು, ಈಗ ಒಂದಿನ ಬಿಟ್ಟರೆ ಒಂದು ವಾರ ಹೋಗಲ್ಲ, ಆಮೇಲೆ ನೆಕ್ಸ್ಟ್ ವಾರ ಹೋಗೋದು, ಆಮೇಲೆ ಅದು ಅವಾಗ ಹೋಗ್ತೀರಾ, ಆಮೇಲೆ ಬಾಡಿ ಪೇನ್ ಅಂತ ಇನ್ನು ಯಾವಾಗಲೂ ಹೋಗ್ತೀರಾ. ಸೊ ಆ ಥರ ಎಲ್ಲ ಇತ್ತು ಅಂತಂದರೆ ರಿಸಲ್ಟ್ ಬರಲ್ಲ. ಫಸ್ಟ್ ಆಫ್ ಆಲ್ ನೀವು ರಿಸಲ್ಟ್ ಬಗ್ಗೆ ತಲೆನೇ ಕೆಡಿಸ್ಕೋಬೇಡಿ. ನಿಮ್ಮ ಕೆಲಸ ಏನಿದೆ ಅದನ್ನಷ್ಟೇ ಮಾಡೋದು ಕಲೀರಿ. ಅದಕ್ಕಿಂತ ಮುಂಚೆ ಅಯ್ಯೋ ನಂಗಾಗಿಲ್ಲ ಆಗಿಲ್ಲ ಅಂತ ತಲೆ ಎಲ್ಲ ಕೆಡಿಸ್ಕೊಬೇಡಿ, ಓಕೆನಾ? ಸೊ ಇಷ್ಟು diet ಮತ್ತು weightloss tips ಆಗಿತ್ತು. ಇದು ಹೆಲ್ಪ್ಫುಲ್ ಆಗಿತ್ತು ಅಂತಂದರೆ ಎಲ್ಲರಿಗೂ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ಥರ ಒಳ್ಳೊಳ್ಳೆ ಕಂಟೆಂಟ್ನ ಕೊಡ್ತೀನಿ ನಾನು. ಆದಷ್ಟು ಶೇರ್ ಮಾಡಿ. ಹಾಗೆ ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ, ಏನಾದರೂ ಇತ್ತು ಅಂದರೆ, ಏನಾದ್ರು ಕೇಳಬೇಕು ಅಂತಂದರೆ ಕಮೆಂಟ್ ಕಮೆಂಟ್ ಬಾಕ್ಸ್ನಿಂದ ಏನಾದರೂ ಕಮೆಂಟ್ ಮಾಡಿ. ಸೊ ಅದ್ರ ಬಗ್ಗೆ ವೀಡಿಯೋಸ್ ಮಾಡ್ತೀನಿ. ಹಾಗೆ ಇನ್ನೂ ತುಂಬ ಇದೆ ಮಾತಾಡೋದಕ್ಕೆ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ನಾನು ಈ ಈ ಶಾರ್ಟ್ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you so much, love you all, take care. ಸಖತ್ತಾಗಿರಿ, ನಿಮ್ಮ ಬಾಡಿನ ದಯವಿಟ್ಟು ಚೆನ್ನಾಗಿ ಟ್ರೀಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Take care, bye.